ಮುಧೋಳದ ಕವಿಚಕ್ರವರ್ತಿ ರನ್ನ ಕ್ರೀಡಾಂಗಣದಲ್ಲಿ ನಡೆಯುವ ರನ್ನ ವೈಭವದ ಭವ್ಯ ವೇದಿಕೆಯಲ್ಲಿ ಇದೇ ಫೆಬ್ರವರಿ ಇಪ್ಪತ್ನಾಲ್ಕರಂದು ತಮ್ಮ ಕಂಚಿನ ಕಂಠದ ಧ್ವನಿಯ ಮೂಲಕ ಹಾಡಿ ಕುಣಿಸಲು ಬರುತ್ತಿದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಗಾಯಕ, ನಮ್ಮ ಕನ್ನಡದ ಹೆಮ್ಮೆಯ ವಿಜಯ್ ಪ್ರಕಾಶ್.
ಮುಧೋಳ ನಮಸ್ಕಾರ, ನಾನು ನಿಮ್ಮ ವಿಜಯ ಪ್ರಕಾಶ್. ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾನು ನಿಮ್ಮ ಊರಿಗೆ ಬರ್ತಾ ಇದ್ದೀನಿ. ರನ್ನ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದರ ಒಂದು ಸಂದರ್ಭದಲ್ಲಿ ರನ್ನ ಕ್ರೀಡಾಂಗಣದಲ್ಲಿ ನಾನು ಕಾರ್ಯಕ್ರಮ ನೀಡ್ತಾ ಇದ್ದೀನಿ ಲೈವ್ ಬ್ಯಾಂಡ್ನೊಂದಿಗೆ. ನನ್ನೊಂದಿಗೆ ಅನೇಕ ಗಾಯಕ ಗಾಯಕಿಯರು ಇರ್ತಾರೆ. ಮುಧೋಳ ತಪ್ಪದೆ ಬನ್ನಿ. ಇದೇ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಸಂಗೀತಮಯವಾದಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ನೀವು ಬಂದು ನನಗೆ ನಿಮ್ಮ ಆಶೀರ್ವಾದವನ್ನು ನೀಡಿ, ನಾನು ನಿಮಗಾಗಿ ಹಾಡ್ತೇನೆ. Thank you.